ಶರತ್ ಸಿನಿಮಾದ ಬಗ್ಗೆ ಒಂದಷ್ಟು ಇನ್ಫಾರ್ಮೇಶನ್ ಕೊಟ್ಟರೆ ಅದಾದ ನಂತರ ನಮ್ಮ ಮಾಧ್ಯಮ ಮಿತ್ರರು ನಮಗೆ ಕ್ವಶನ್ಸ್ ಕೇಳ್ತಾರೆ ಕ್ವಶನ್ ಅಂಡ್ ಆನ್ಸರ್ ಸೆಕ್ಷನ್ ಇರುತ್ತೆ ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ ಸೊ ಸಿನಿಮಾ ನಾವು ಅಂಡರ್ ಗ್ರೌಂಡ್ ಸಾರಿ ಅಂಡರ್ ವರ್ಲ್ಡ್ ಬೇಸ್ಡ್ ಮಾಡಿದ್ದೀವಿ ರೋಡಿಸಮ್ ಬ್ಯಾಕ್ ಗ್ರೌಂಡ್ ಇಟ್ಕೊಂಡು ಸೊ ಸೊಲಿ ಎಲ್ಲರೂ ಹೇಳ್ತಾರೆ ಕಷ್ಟಪಟ್ಟು ಅಂತ ಸೊ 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 ನಾವು ಇಷ್ಟಪಟ್ಟು ಕೆಲಸನ ಇವಾಗ ನೋಡಿದ್ರಿ ನೀವೇ ನೋಡಿದ್ದೀರಾ ಇದ್ರ ಮೇಲೆ ನಿಮ್ಗೆ ಏನು ಪ್ರಶ್ನೆ ಕೇಳಿ ಅದಕ್ಕೆ ಟೀಮ್ ರೆಡಿ ಇದೀವಿ ಉತ್ತರ ಥ್ಯಾಂಕ್ ಯು ಇವತ್ತು ಬಂದಿರೋ ಎಲ್ರಿಗೂ ನಮಸ್ಕಾರ ನಿಮ್ಮ ಇಷ್ಟು ಪ್ರೀತಿ ತುಂಬಾ ಖುಷಿ ಆಗುತ್ತೆ ಏನ್ ಹೇಳ್ಬೇಕಂತ ಗೊತ್ತಾಗಲ್ಲ ಸೊ ಥಿಯೇಟ್ರಲ್ಲಿ ಸಿನ್ಮಾ ನೋಡೋದ್ರ ಮುಖ್ಯಾತಿ ಸಿನ್ಮಾ ಮುಂದುವರಿಸಿಕ್ ರಿಲೀಸ್ ಆಗ್ತಿದೆ ಸಿನ್ಮಾ ಬಂದು ಒಂದು ಬೇರೆ ತರನೇ ಮಜಾ ಕೊಡುತ್ತೆ ಹಂಡ್ರೆಡ್ ಪರ್ಸೆಂಟ್ ಅದು ನಾನು ಪ್ರಾಮಿಸ್ ಮಾಡ್ಬೋದು ಯಾಕಂದ್ರೆ ಸರ್ ಅಷ್ಟು ಬಿಡುಸಲ ಕಾಣಿಸ್ತಾರೆ ಪ್ರತಿ ಫ್ರೀಮಲ್ಲೂ ಸೊ ಅದೇ ಮುಂದೆ ನೀವೆಲ್ಲ ನೋಡಿ ಆಶೀರ್ವಾದ ಮಾಡಿದ್ರೆ ಖಂಡಿತ ಇದೊಂದು ಒಳ್ಳೆ ಸಿನ್ಮಾ ಆಗುತ್ತೆ ಸರ್ ಇದೊಂದು ಗ್ಯಾಂಗ್ ಮಧ್ಯೆ ಮಧ್ಯ ಹೊಡೆದಾಟ ಗ್ಯಾಂಗ್ಸ್ಟರ್ ಮೂವಿ ಅಂತ ಆ ತರ ಎಲ್ಲ ಗ್ಯಾಂಗ್ ಗಳ ಮಧ್ಯ ಅಂತ ಒಂದಷ್ಟು ಗೇಮ್ ಅದನ್ನ ನಮ್ಮ ಹೀರೋ ಹೆಂಗ್ ಫೇಸ್ ಮಾಡ್ತಾರೆ ನೈಜ ಘಟನೆ ಅಲ್ಲ ಯಾವ್ದು ಪರ್ಟಿಕ್ಯುಲರ್ ಆಗಿ ಆತರ ಏನಿಲ್ಲ ಸರ್ ಆದ್ರೆ ನೀವೆಲ್ಲರೂ ಸಿನಿಮಾ ನೋಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಇದನ್ನ ನಾನು ನೋಡಿದ್ದೀನಿ ನಮ್ಮ ಏರಿಯಾದಲ್ಲಿ ನೋಡಿದ್ದೀನಿ ಅಂತ ಹೇಳ್ತೀರಾ ಪ್ರತಿ ಏರಿಯಾಲು ನಡೆಯುವಂತ ಕಥೆ ಇದು ಸೆನ್ಸರ್ ಎಲ್ಲಾ ಆಗಿದೆ ಅಪ್ಪ ಹ ಆ ಸರ್ ಸೆನ್ಸರ್ ಆಗಿದೆ ಯುಎ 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 ಹಾಗೆ ಒಂದು ಮಾಸ್ सब्जेक्ट ಯುಎ ತಗೊಂಡಿದ್ದು ನೀ ಸೆಂಟಾಗಿ ಮಾಡಿದಿರಿ ಅದೇ ಮಾಸ್ ಎಲ್ಲ ಕರೆಮೇಲ್ ದರ ಮಾಡಿದೀವಿ ಸೋ ಸಿನಿಮಾ ಬೇರೆ ಸಹ ಕಲಾವಿದರು ಸಹ ಕಲಾವಿದರ ನಕಿತ ಕಥೆ ಏನು ಡಿಮಂಡ್ ಮಾಡ್ತೋ ಆತರ ಕಲಾವಿದರ ಹುಡುಕತಾ ಹೋದ್ವಿ ಡ್ರಾಮಾದ ಒಂದಷ್ಟು ಕಲಾವಿದರ ಸಿಗ್ತಾ ಹೋದ್ರು ಸೊ ನಾವು ಹೊಸಬ್ರು ಹೊಸಬ್ರು ಇಕಡೆ ಸಿನಿಮಾ ಮಾಡೋಣ ಅನ್ನೋದು ಸರ್ ಏನಂದ್ರೆ ಒಂದು ಥಾಟ್ ಇತ್ತು ನಾನು ತುಂಬಾ ಸ್ಟ್ರಗ್ ಮಾಡ್ಕೊಂಡ್ ಬಂದ್ರಿಂದ ಸೊ ಎಲ್ಲರಿಗೂ ಹೊಸೊಬ್ಬರಾಗಿ ಅವಕಾಶ ಕೊಡಬೇಕು ಅನ್ನೋದೊಂದು ನಾವೇ ಯಾರು ಅವಕಾಶ ಕೊಡಕಲ್ಲ ಖುಷಿ ಇದೆ ನನಗೆ ಅಲ್ಲ ಓವರ್ ಆಲ್ ಎಂಟರ್ಟೈನ್ಮೆಂಟ್ ಎಲ್ಲರಿಗೂ ತುಂಬಾ ಚೆನ್ನಾಗಿ ಸಿಕ್ಕಿ ಸಿಕ್ಕ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಇದೆ ತಂದೆ ಮಗಳು ಪ್ರೀತಿ ಇದೆ ಮತ್ತೆ ತಾಯಿ ಸೆಂಟಿಮೆಂಟ್ ಇದೆ ಲವ್ ಇದೆ ಬರೀ ಅಂಡವರ್ಡ್ ಅಂತ ಅಂದ್ರೆ ರೋಡಿಸಮ್ ಅಂತ ಏನಿಲ್ಲ ಎಲಿಮೆಂಟ್ಸ್ ಇದೆ ಸಿನಿಮಾದಲ್ಲಿ ಒಬ್ಬ ಬಾಡಿನ ಬ್ಲಾಂಕ್ ಸಿನಿಮಾ ನೋಡಿದ್ರೆ ಡೆಫ್ನೆಟ್ ಆಗಿ ತುಂಬಾ ಇಷ್ಟ ಪಟ್ಟೇ ಬರ್ತದೆ ಸಿನ್ಮಾನ್ ಪ್ರಶ್ನೆ ಇಲ್ವಾ ಅಲ್ಲ ಫಸ್ಟ್ ಟೈಮ್ ನೀವು ಮಾಡಿರೋದ ಇದು ಫಸ್ಟ್ ಟೈಮ್ ಸೋಲೋ ಹೀರೋ ಮಾಡಿರೋದು ಮುಂಚೆ ಎಲ್ಲ ಆ ಮೂರ್ ಜನ ನಾಲ್ಕು ಜನ ಏನೋ ಮಾಡ್ಲಿಕ್ಕೆ ಸಿಗ್ನಲ್ ಮಾಡಿದ್ದೆ ಬಟ್ ಈಗ ನನ್ದೇ ಪ್ರೊಡಕ್ಷನ್ ಅಲ್ಲಿ ನಾನೇ ಸೋಲೋ ಇರೋಕ್ಕೆ ಬರ್ತಿದ್ದೀನಿ ಯಾಕಂದ್ರೆ ನಾನು ಆಫ್ಟರ್ ಲಾಟ್ ಆಫ್ ಸ್ಟ್ರಗಲಿಂಗ್ ಐಡ್ ಜಸ್ಟ್ ಹೇಳ್ತಿನೊ ನಾವ್ ಏನೋ ಮಾಡ್ಬೇಕಂತ ಅನ್ಸ್ತು ಆಹ್ಹ್ ಯೂಲಿ ಎಲ್ಲರೂ ಸ್ಟ್ರಗ್ಲಿಂಗ್ ಅಲ್ಲಿ ಒಂದು ಥಾಟ್ ಬಂದೇ ಬರೋದಿಲ್ಲ ಎಲ್ಲರೂ ನಾವೇನೋ ಮಾಡ್ಬೇಕಂತ ಸೊ ನಮ್ ಡೈರೆಕ್ಟರ್ ಬಂದೆ ಅದೇ ಇನ್ನೊಂದು ರೀತಿ ಕನೆಕ್ಷನ್ ಸಿಗುತ್ತೆ ನಂಗ್ ನಮ್ಮ ಡೈರೆಕ್ಟರ್ ಗೆ ಯಾಕಂದ್ರೆ ನಾವು ಚಿಕ್ಕ ವಯಸ್ಸಿನ ಗೊತ್ತಿರೋ ಜೊತೆಗೆ ಅಂದ್ರೆ ಗೊತ್ತಿರ್ತೀವಿ ಜೊತೆಗೆ ಒಂದು ಮಧ್ಯದಲ್ಲಿ ಒಂದು ಟೆನ್ ಫಿಫ್ಟೀನ್ ಇಯರ್ಸ್ ಗ್ಯಾಪ್ ಆಗಿಬಿಟ್ರೆ ಸಿಕ್ಕಿರಲ್ಲ ಸೊ ಸಿನಿಮಾ ಮುಖಾಂತರ ಭೇಟಿ ಮಾಡಿದಾಗ ನಾವಿಬ್ರು ಸೊ ನಮ್ಮ ಡೈರೆಕ್ಟರ್ ಒಂದು ಸಬ್ಜೆಕ್ಟ್ ಹೇಳ್ತಾರೆ ಈ ಥರ ಸಬ್ಜೆಕ್ಟ್ ಇದೆ ಅಂತ ಸೊ ನಂಗೆ ಇಷ್ಟಪಟ್ಟು ಆಮೇಲೆ ಹೇಳ್ತಾರೆ ಇದಕ್ಕೂ ಮುಂಚೆಗೆ ಬೇರೆ ಹೀರೋ ಪ್ರೊಡ್ಯೂಸರ್ ಇದ್ರು ಸೊ ಅಲ್ಲಿ ಡೈರೆಕ್ಟರ್ ಏನೋ ಮೇರ್ಸ್ಟಿಂಗ್ ಆಗಿ ಸೊ ಡೈರೆಕ್ಟರ್ ಬಂದ ನಂತರ ಫಸ್ಟ್ ಅಪ್ರೋಚ್ ಒಂದು ಕ್ಯಾರೆಕ್ಟರ್ ಈ ಸಿನಿಮಾದ್ರು ಮಾಡಿದ್ರು ಕ್ಯಾರೆಕ್ಟರ್ ಇತ್ತು ಸೊ ಅದಕ್ಕೆ ಚೆನ್ನಾಗಿತ್ತು ಅಂತ ಚೆನ್ನಾಗಿತ್ತಂತ ಅದಾದಮೇಲೆ ನಮ್ಮ ಡೈರೆಕ್ಟರ್ ಮತ್ತೆ ಇನ್ನೊಬ್ರು ಆರ್ಟಿಸ್ಟ್ ಜೊತೆಗೆ ಬಂದಿದ್ರಿಗೇನು ಇಶ್ಯೂ ಆಗಿತ್ತು ಅದನ್ನ ಹೇಳ್ಕೊಂಡ್ರು ಸೊ ಅವಾಗ ನಮ್ಮ ಡೈರೆಕ್ಟರ್ ಕೇಳಿದ್ರು ಸರ್ ನೀವೇನೋ ಮಾಡ್ಬೋದು ಅಂದಾಗ ನನಗೆ ಓಕೆ ನಾನು ಇಷ್ಟ ಆಯ್ತು ನಂಗೆ ಆ್ಯಕ್ಚುಲಿ ಸಬ್ಜೆಕ್ಟ್ ಚೆನ್ನಾಗಿ ಮಾಡ್ಕೊಂಡಿದ್ರು ಸೊ ನಾನು ಮಾಡ್ತೀನಿ ಅಂದಮೇಲೆ ನಮ್ಮ ಡೈರೆಕ್ಟರ್ ಮಧ್ಯೆ ಹೋಗಿ ಇನ್ನಷ್ಟು ಸ್ಕ್ರಿಪ್ಟೆಲ್ಲ ಚೇಂಜ್ ಮಾಡ್ಕೊಂಡ್ಬಂದಿ ಆಮೇಲೆ ಶುರು ಆಗಿದೆ ಸಿನ್ಮಾ ಸರ್ ಅಂತ

ಹೇಳ್ತಾರಲ್ಲ ಏನು ಋಣ ಪ್ರೀತಿ ವಿಶ್ವಾಸ ಎಲ್ಲ ತುಂಬಾ ನನ್ಗೆ ಕೊಟ್ಟಿದ್ದಾರೆ ಸೊ ನನ್ ಯಾವತ್ತು ಮರೆಯೋಕ್ಕಾಗಲ್ಲ ಇವತ್ತು ಅವರಿಂದ ನನ್ ಜೀವನ ನಡೀತಿದೆ ಎಲ್ಲಾ ತರ ರೀತಿಯಲ್ಲೂ ಸೊ ನನ್ ಫಸ್ಟ್ ಆಶೀರ್ವಾದ ಅವರು ಆಮೇಲೆ ಮತ್ತೆ ದೇವರ ಆಶೀರ್ವಾದ ಅಂತ ನಾನು ಇಷ್ಟಪಡ್ತೀನಿ ಇಷ್ಟು ಅದ್ರ ಜೊತೆ ಒಂದಷ್ಟು ಸಿನಿಮಾಗಳು ಆಕ್ಟ್ ಮಾಡಿದ್ದಾರೆ ಎಲ್ಲೂ ಅದು ನಂಗೆ ಬ್ರೇಕ್ ಸಿಕ್ಕಿಲ್ಲ ಅದನ್ನ ಅನ್ಕೊಂಡಷ್ಟು ಕ್ಯಾರೆಕ್ಟರ್ ಸಿಕ್ತಿರ್ಲಿಲ್ಲ ಮಾಡ್ತಿರಲಿಲ್ಲ ಅಂದಾಗಿ ಅದೇ ಬಿಟ್ಟಿತ್ತು ಸೊ ಒಂದ್ ಶೋ ಮಾಡ್ತೀನಿ ಬರ್ತೀನಿ ಆಕ್ಚುಲಿ ನಾನು ಶೋ ವಿನ್ನರ್ ಆಗ್ಬೇಕು ಅದೆಲ್ಲ ಕನ್ಸರ್ ಇರಲಿಲ್ಲ ಒಂದ್ ಒಂದ್ ಮಂತ್ವ ಬರ್ಬೇಕಿದ್ದು ಸೊ ಅಲ್ಲಿ ಇದ್ದೀ ಚಾಲೆಂಜಸ್ ಎಲ್ಲ ನೋಡಿ ಇನ್ನೊಂದು ಸ್ವಲ್ಪ ನಂಗೆ ಸ್ವಲ್ಪ ಚಾಲೆಂಜ್ ನಾನು ಯಾವಾಗಲೂ ಚಾಲೆಂಜ್ ಫೇಸ್ ಮಾಡಕ್ಕೆ ಇಷ್ಟಪಡ್ತೀನಿ ತುಂಬಾ ಹಾಗಾಗಿ ಸೊ ಅದು ಅದು ನಂಗೆ ಚಾಲೆಂಜ್ ಫೇಸ್ ಮಾಡ್ಕೊಂಡು ಶೋ ವಿನರ್ ಆಗಿ ಬಂದೆ ಸೊ ಅದೊಂದು ಖುಷಿ ಇದೆ ಅದಾದ್ಮೇಲೆ ಮತ್ತೆ ಸೇಮ್ ಅದೇ ಸ್ಟ್ರಗ್ಲಿಂಗ್ ನಮ್ಮ ಶೋ ಶೋ ಗೆದ್ಕೊಂಡು ಬಂದಿ ಅಂದ ತಕ್ಷಣ ನಂಗೆ ಎಲ್ಲೂ ಯಾರು ಬಂದು ಆಫರ್ ಮಾಡಿಲ್ಲ ಸೊ ನಾನೇ ಸರಿ ನಾವು ಮಾಡಿದಂಥ ಒಂದು ತಲೆ ಇತ್ತು ನಂಗೆ ಏನೋ ಮಾಡಬೇಕು ಮಾಡಬೇಕಂತ ಸೊ ಅದೆಲ್ಲ ಟೈಮ್ ಬಂದಾಗ ಈ ಕನೆಕ್ಷನ್ ಆದಾಗ ನಮ್ಮ ಡೈರೆಕ್ಟ್ ಅದ್ರಲ್ಲ ಇದೊಂದು ಸಬ್ಜೆಕ್ಟ್ ಆಯಿತು ಸಾರ್ ಅಂತ ಮಿಕ್ಕಿದೆಲ್ಲ ನೀವು ಬ್ಲೆಸ್ಸಿಂಗ್ ಮಾಡಿಸ್ಬೇಕು ಬ್ಲೆಸ್ಸಿಂಗ್ ಕೊಡಬೇಕು ಮತ್ತೆ ಎಂಟೈರ್ ನಮ್ಮ ಕನ್ನಡ ಜನತೆ ಒಂದು ಸರ್ತಿ ಬಂದು ಸಿಂಹ ನೋಡಿ ಖಂಡಿತ ಇಷ್ಟಪಡ್ತೀರ ಯಾಕಂದ್ರೆ ಎಲ್ಲ ಎಲ್ಲ ಎಲಿಮೆಂಟ್ಸ್ ಇದೆ ಸಿನಿಮಾದಲ್ಲಿ ಇಂಥದೇ ಬರೀ ಅಂಡರ್ ವರ್ಲ್ಡ್ ಮಜ್ಜು ಅದರ ಏನು ಇಲ್ಲ ನೀವು ಬಂದು ಸಿನಿಮಾ ಬ್ಲಾಂಕ್ ಆಗಿ ಬಂದು ಒಂದ್ಸತಿ ಸಿನಿಮಾ ಕೂತ್ಕೊಂಡು ನೋಡಿ ಡೆಫಿನೆಟ್ ಆಗಿ ಸಿನಿಮಾ ಇಷ್ಟಪಡ್ತಾರೆ ನೀವು ಸರ್ ಆಕ್ಷನ್ ಯಾರನ್ನು ಕಂಪೋಸ್ ಮಾಡಿಸಿಲ್ಲ ನಮ್ಮ ಡೈರೆಕ್ಟ್ರು ಮತ್ತೆ ನಾವೇ ನಮ್ಮ ಟೀಮ್ ಸೇರ್ಕೊಂಡು ಮಾಡಿದೀವಿ ಯಾಕಂದ್ರೆ ನಮ್ಮ ಸಿನಿಮಾ ಜಾಸ್ತಿ ಆಕ್ಷನ್ ಇಲ್ಲ ಸರ್ ಅಂಡರ್ ವರ್ಡ್ ಅಂತ ತಕ್ಷಣ ಎಲ್ಲರೂ ಹೇಳ್ತಾರೆ ಆಕ್ಷನ್ ಇರುತ್ತೆ ಅಂತಲ್ಲ ಬಟ್ ಅದು ಅಷ್ಟು ಎಲಿಮೆಂಟ್ಸ್ ಇದೆ ಆಕ್ಷನ್ ಎಲಿಮೆಂಟ್ಸ್ ಇದೆ ಇಲ್ಲ ಅಂತಲ್ಲ ಆದ್ರೆ ಫೈಟ್ಸ್ ಎಲ್ಲ ಇಲ್ಲ ಅದು ಫುಲ್ ಬಿಲ್ಡ್ ಅಪ್ ಫೈಟ್ಸ್ ನ್ಯಾಚುರಲ್ ಫೈಟ್ಸ್ ಯಾರೋ ಒಬ್ರು ಫೈಟ್ ಮಾಡಿದ್ರೆ ಫೈಟ್ ಮಾಡಿದ್ವಿ ಆದಷ್ಟು ಮಚ್ಚಲೆಲ್ಲಾ ಪ್ಲೇ ಮಾಡಿದ್ವಿ ಆಟಾಡಿದ ನಮ್ಮ ಡೈರೆಕ್ಟರ್ ಇರ್ಬೋದು ನಾವ್ ನಮ್ಮ ಟೀಮ್ ಇರ್ಬೋದು ಎಲ್ಲಾನು ಯೋಚನೆ ಮಾಡಿ ಎಲಿಮೆಂಟ್ಸ್ ಎಲ್ಲ ಆಡಿಯನ್ಸ್ ಏನ್ ಬೇಕಂತ ಎಲ್ಲಾನು ಸಿನಿಮಾದಲ್ಲಿ ಇದೆ ಸೊ ಎಲ್ರು ಬಂದು ಬ್ಲೆಸಿಂಗ್ ಅಂತ ಕೇಳ್ಕೊತೀನಿ ಸರ್ ಡೈರೆಕ್ಟರ್ ಈ ಸ್ಟಾರ್ ಅಂತ ಹೆಂಗೆ ಅಂದ್ರೆ ಸ್ಟಾರ್ ಅಂತ ಇವಾಗ ನಾವು ಎಲ್ರು ಕರೆಯೋದ್ರಿಂದ ಸರ್ ಕರೀತಾ ಇದಾರೆ ಅಷ್ಟೇ ಇದು ಸಿನಿಮಾ ನೋಡಿದಾಗ ಬೇರೆನೇ ಇರುತ್ತೆ ಮುಂದಿನ ವಾರನೇ ರಿಲೀಸ್ ಆಗೋದ್ರಿಂದ ಅದೊಂದು ಸಿಂಬಲ್ ಹಾಕಿದ್ವಿ ಅದು ಸಿನ್ಮಾದಲ್ಲಿ ನಾಯಕನ ಹೆಸರು ಆಗಿರುತ್ತೆ ಅದು ಸ್ಟಾರ್ ಅಂತ ಅಲ್ಲ ನಕ್ಷತ್ರ ಅಂತ ಅಂದ್ರೆ ಹೆಂಗೆ ಹೆಸರು ಬರುತ್ತೆ ನಕ್ಷತ್ರ ಅಂತ ಅದಕ್ಕೊಂದು ಸೀನ್ ಇದೆ ಅದೇ ಅದ್ರ ಹೆಸರು ಯಾಕೆ ಬರುತ್ತೆ ಅದು ತುಂಬಾ ಸ್ಟ್ರಾಂಗ್ ಒಂದು ಕಥೆ ಒಳಗಡೆ ಲಿಂಕ್ ಇದೆ ಬರುತ್ತೆ ನಕ್ಷತ್ರ ಅಂತ ಸೊ ಬಟ್ ಈ ಸಿಂಬಲ್ ಏನಿಗೆ ಟ್ರೈ ಮಾಡುದು ಅಂದ್ರೆ ಸುಮಾರ್ ಸಿನಿಮಾಗಳು ಬರ್ತಾರಲ್ಲಿ ನಮ್ದೇನ್ ವಿಶೇಷವಾಗಿರೋ ಇಂದ ಟ್ರೈ ಮಾಡೋಣ ಅಂತ ಅದ್ರ ಕತೆ ಮುಂದೆ ಏನೋ ಮಾಡ್ತೀವಿ ಅನ್ನೋಕ್ಕಿಂತ ಇಲ್ಲ ಟೈಟ್ಲಿಂದ ಹಿಂಗೆ ಅದೇ ಇವ್ರು ಈ ತರ ಒಂದ್ ಸಪೋರ್ಟ್ ಮಾಡಿದಾಗ ನಾವ್ ಈ ತರ ಏನೋ ಮಾಡಕ್ ಸಾಧ್ಯ ನಿರ್ಮಾಪಕರೇ ಬೇಡ ಸಿಂಬಲ್ ಎಲ್ಲ ಬಿಟ್ರೆ ಅಲ್ಲೇ ಆಗಲ್ಲ ಯೋಚ್ೀವಿ <laughs> <laughs>

ಶೂಟಿಂಗ್ ಎಲ್ಲ ಮಾಡುದು ಅಲ್ಲ ಬಹುತೇಕ ಇದು ನಮ್ಗೆ ಲೋಕಲ್ ಬೆಂಗಳೂರು ಏರಿಯಾಗಳೇ ಬೇಕಾಗಿತ್ತು ಸೊ ಹಂಗಾಗಿ ಬೆಂಗಳೂರಲ್ಲೇ ಎಲ್ಲ ಶೂಟ್ ಆಗಿದೆ ಅದೇ ಎಲ್ಲ ಆಲ್ಮೋಸ್ಟ್ ಬೆಂಗಳೂರೇ ಮಾಡಿದೀವಿ ನಮ್ ಸಬ್ಜೆಕ್ಟ್ ತುಂಬಾ ರಾ ಇತ್ತು ಅಂದ್ರೆ ಇಸ್ಲಾತ್ ತುಂಬಾ ಸಂದಿ ಬಂದಿ ಆತರ ಎಲ್ಲ ಮಾಡಿದ್ದೀವಿ ಯಾಕಂದ್ರೆ ಸಬ್ಜೆಕ್ಟ್ ಡಿಮ್ಯಾಂಡ್ ಆತರ ಮಾಡಿದೆ ಸರ್ ಆಮೇಲೆ ಅದೆಲ್ಲ ಮೋರ್ ಓವರ್ ನಾವಿಕ್ಕೆ ನಾ ನಮ್ಮ ಡೈರೆಕ್ಟರ್ ಬಗ್ಗೆ ಅದು ಆ ವಿಷಯ ಹೇಳಿ ಇಷ್ಟಪಡ್ತೇನೆ ಯಾಕಂದ್ರೆ ಅವ್ರು ಸಿನ್ಮಾ ಸ್ಕ್ರಿಪ್ಟ್ ರೆಡಿ ಮಾಡ್ಕೊಂಡಾಗೆ ಅವ್ರು ವಿತ್ ಲೊಕೇಶನ್ ನೋಡಿಕೊಂಡು ರೆಡಿ ಮಾಡ್ಕೊಂಡಿದ್ರು ಬಟ್ ಒಳ್ಳೊಳ್ಳೆ ಲೊಕೇಶನ್ ಆ ಸಿನ್ಮಾ ನೋಡಿದಾಗ ನಿಮ್ಗೆ ಅನ್ಸುತ್ತೆ ಈ ಲೊಕೇಶನ್ ಸಮೇತ ಈ ಸಬ್ಜೆಕ್ಟ್ ಸ್ಕ್ರೀನ್ ಪ್ಲೇ ನೀವು ನೋಡೋದ್ ಅನ್ಸುತ್ತೆ ಏನೋ ಒಂದು ಇಂಪ್ಯಾಕ್ಟ್ ಮಾಡುತ್ತೇನೆ ಅಂತ ನಿಮ್ಗೆ ನಾನು ಅನ್ಕೊಂಡಿದ್ದೀನಿ ಎಕ್ಸಾಕ್ಟ್ಲಿ ಸರ್ ರಿಯಲಿಟಿ ಹಂಗೆ ತಂದಿದ್ದೀವಿ ಮೂರ್ ಸಾಂಗ್ ಇದೆ ಒಂದು ಬಿಟ್ ಸಾಂಗ್ ಇದೆ ಅದ್ರ ಅದೇ ಲೊಕೇಶನ್ ಬಗ್ಗೆ ಕೇಳ್ದಂಗೆ ನಾವು ನಾರ್ಮಲಿ ಮೇನ್ ರೋಡ್ ಹೋಗ್ಬಂದ್ ಮೇನ್ ರೋಡ್ ಅಲ್ಲಿ ಹೊಟ್ಟೋಗ್ತಿವಿ ಒಳಗಡೆ ಒಂದಷ್ಟು ವಿಷಯಗಳಿದೆ ಅದನ್ನ ನಾವು ಟಚ್ ಮಾಡಕ್ಕೆ ಆಗೋದಲ್ಲ ಈ ಸಿನಿಮಾ ನೋಡಿದಾಗ ಹಂಡ್ರೆಡ್ ಪರ್ಸೆಂಟ್ ಅಂತ ಏರಿಯಾಗಳು ಇದೆಯಾ ಬೆಂಗಳೂರಲ್ಲಿ ಅಂತ ನೋಡ್ತಿದ್ದವ್ರಿಗೆ ತುಂಬಾ ಮಜಾ ಕೊಡುತ್ತೆ ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ರಜತಾ ರಕ್ಷಾ ಅಂತ ನಾಯಕ ನಟಿಯಾಗಿ ನಾನ್ ನಟಿಸ್ತಿರುವಂತಹ ಮೊದಲನೇ ಚಿತ್ರ ಇದು ಈ ಚಿತ್ರದಲ್ಲಿ ಅದೇ ಓವರ್ ಆಲ್ ಸಿನ್ಮಾ ಬಗ್ಗೆ ಖದರ್ ಆಗಿ ಮಚ್ಚು ಲಾಂಗು ಈ ತರ ಈ ತರ ಅಂತ ಅನ್ಸತ್ತೆ ಬಟ್ ನಮ್ಮ ಸಿನ್ಮಾದಲ್ಲಿ ಪ್ರೀತಿ ಇದೆ ಎಮೋಷನ್ಸ್ ಇದೆ ಅಪ್ಪ ಮಗಳ ಬಾಂಡಿಂಗ್ ಇದೆ ಒಂದೇನನ್ಸತ್ತೆ ಅಂತ ಅಂದ್ರೆ ಫೈಟು ಈ ತರ ಏನೋ ಇದೆ ಅಂತ ಥಿಯೇಟ್ರ್ ಒಳಗಡೆ ಬಂದ್ರೆ ಥಿಯೇಟ್ರಿಂದ ಹೊರಗೆ ಹೋಗುವಾಗ ಎಮೋಷ್ನಲ್ ಆಗಿ ಹೋಗ್ತಾರೆ ಸೊ ಆ ಥರ ಒಂದು ಎಮೋ ಎಮೋಷ್ನಲ್ ಕನೆಕ್ಷನ್ಸ್ನ ನಾವು ಈ ಮೂವಿನಲ್ಲಿ ನಾವು ನೋಡ್ಬೋದು ಈ ಸಿನಿಮಾದಲ್ಲಿ ನನ್ನ ಪಾತ್ರ ಕಂಪ್ಲೀಟ್ ಸಿನ್ಮಾ ಎಲ್ರದ್ದು ಒಂಥರ ಆದರೆ ನಾನು ಬಂದ ಮೇಲೆ ಅದು ಅದಿನ್ನೊಂಥರ ಆಗತ್ತೆ ಟ್ವಿಸ್ಟ್ ಅಂತಾನೆ ಹೇಳ್ಬೋದು ನಾನು ಬಂದ ಮೇಲೆ ಹೊಸ ಹೊಸ ಟ್ವಿಸ್ಟ್ಗಳನ್ನ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು ಥ್ರೂ ಔಟ್ ದ ಸಿನಿಮಾ ಕ್ಯೂರಿಯಾಸಿಟಿ ಕುತೂಹಲನ ಕ್ಯಾರಿ ಮಾಡುತ್ತೆ ನಿಮಗೆಲ್ಲೂ ಬೋ ಬೋರ್ ಆಗೋಲ್ಲ ಆ್ಯಂಡ್ ಸಾಂಗ್ಸ್ ಅಷ್ಟೇ ಲವ್ ಸಾಂಗ್ ಇದೆ ಮೂರ್ ಸಾಂಗ್ ಇದೆ ಒಂದು ಬಿಟ್ ಸಾಂಗ್ ಇದೆ ಸೊ ಯಾರಿಗೂ ಬೋರ್ ಮಾಡಿದೆ ನೋಡೋ ಇಲ್ಲಿ ಸಂದೇಶ ಓರಿಯೆಂಟೆಡ್ ಅನ್ನೋದಕ್ಕಿಂತ ಹೆಚ್ಚಾಗಿ ಮನೋರಂಜನೆಗೆ ನಾವು ಒತ್ತನ್ನು ಕೊಟ್ಟಿದ್ದೀವಿ ಸೊ ಎಲ್ಲರೂ ಸಿನಿಮಾ ನೋಡಿದ್ರೆ ಖಂಡಿತವಾಗ್ಲೂ ಇಷ್ಟಪಡ್ತಾರೆ ಅಂತ ನನಗನ್ಸುತ್ತೆ ಅಪ್ಪ ಮಗಳು ಬಾಂಧವ್ಯ ಅಂದಾಗ ಮಗಳು ಮಗಳು ತನ್ನ ತಂದೆಗೆ ಎಷ್ಟು ಪ್ರಾಮುಖ್ಯತೆ ಕೊಡ್ತಾಳೆ ಪ್ರತಿ ಹೆಣ್ಣು ಕೊಡ್ತಾಳೆ ಅದು ತುಂಬಾ ಚೆನ್ನಾಗಿ ತೋರ್ಸ್ತಿದ್ದಾರೆ ಅಂಡ್ ಎಲ್ಲರೂ ನೋಡುವಾಗ ಅವ್ರ ಅಪ್ಪ ನೆನ್ಪಾಗ್ತಾರೆ ನೀರು ಬರುತ್ತೆ ಸೊ ಇದೆಲ್ಲಾನು ನನ್ನ ಪಾತ್ರದ ಮೂಲಕ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂಡ್ ಮಾತಾಡ್ಬೋದ ಯೂಶ್ವಲಿ ಏನಾಗ್ಬಿಡತ್ತೆ ಅಂದ್ರೆ ಈ ರೌಡಿಸ್ ಮೂವಿಗಳಲ್ಲೆಲ್ಲ ರೌಡಿ ಅಥವಾ ಹೀರೋ ಹುಡುಗ ಅಂದಾಗ ಅವನ ಸ್ಟ್ರೆಂತ್ ಬಂದ್ಬಿಟ್ಟು ವೆಪನ್ ಆಗಿರತ್ತೆ ಆದ್ರೆ ಅವ್ನ ವೀಕ್ನೆಸ್ ಅವನ್ ಪ್ರೀತಿ ಮಾಡೋ ಹುಡುಗಿ ಆಗಿರ್ತಾಳೆ ಬಂಡೆ ತರ ಕಾಣ್ಸೋ ಹುಡುಗ ತಾನ್ ಪ್ರೀತಿ ಮಾಡೋ ಹುಡ್ಗಿ ಮುಂದೆ ಬೆಣ್ಣೆ ತರ ಕರ್ಗೋಗ್ಬಿಡ್ತಾನೆ ಈ ತರ ಕರ್ಗೋಗೋದು ಅಪೋಸಿಟ್ ಇರೋರ್ಗೆ ಅಥ್ವಾ ವಿಲನ್ ಗೆ ನಿಜವಾಗ್ಲೂ ಅಡ್ವಾಂಟೇಜ್ ಆಗುತ್ತಾ ಅಥವಾ ವಿಲನಿಗೆ ಮಾತ್ರ ಅಡ್ವಾಂಟೇಜ್ ಆಗತ್ತಾ ಅನ್ನೋ ನ ನಮ್ ನಿರ್ದೇಶಕರು ಸಕ್ಕದಾಗಿ ಬರೆದಿದ್ದಾರೆ ಈ ಮೂವಿನಲ್ಲಿ ಸೊ ತ್ರೂಟ್ ದ ಸಿನಿಮಾ ನಿಮ್ಗೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾನೇ ಇರುತ್ತೆ ನೀವ್ ಎಕ್ಸ್ಪೆಕ್ಟ್ ಮಾಡೋ ತರ ಪಾತ್ರ ಅದಾಗಿರಲ್ಲ ಹೋಗ್ತಾ ಹೋಗ್ತಾ ಇವ್ರೇನಾ ಅವ್ರೇನಾ ಇದೆಲ್ಲ ನಿಮ್ಗೆ ಕ್ವಶನ್ ಬರೋದು ತುಂಬಾನೇ ಚೆನ್ನಾಗಿ ಚೆನ್ನಾಗಿರುತ್ತೆ ವಿ ಕ್ಯಾನ್ ಎಕ್ಸ್ಪೆಕ್ಟ್ ದ ಅನ್ಎಕ್ಸ್ಪೆಕ್ಟೆಡ್ ಥಿಂಗ್ಸ್ ಇನ್ ದಿಸ್ ಮೂವಿ ಅನ್ನೋದನ್ನ ಹೇಳ್ಬೋದು ಅಂಡ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಆಲ್ ದ ಸಪೋರ್ಟ್ ಅಂಡ್ ಲವ್ ಥ್ರೂ ಔಟ್ ದ ಜರ್ನಿ ನಿಮ್ಮ ಸಪೋರ್ಟ್ ನಮ್ಗೆ ಖಂಡಿತವಾಗ್ಲೂ ಬೇಕು ಒಂದು ಹೇಳೋದಾದ್ರೆ ಹೊರಗಡೆ ಮಾಸು ಒಳಗಡೆ ಗುಡ್ ಹಾರ್ಟು ಥೇಟರ್ ಬಂದು ಸ್ವೀಟ್ ತಿಂತ ನೋಡಿ ಸ್ವೀಟು ಪಕ್ಕ ಮಿಸ್ ಆಗಲ್ಲ

ದಯವಿಟ್ಟು ಕ್ಷಮೆ ಇರ್ಲಿ ನಾನು ಅದನ್ನ ಹೇಳ್ಬೇಕು ನನಗೆ ಲೊಕೇಶನ್ ಸಿಕ್ಕಾಪಟ್ಟೆ ಕಾಡಿಸ್ಬಿಡ್ತು ಇದೇ ರೋಡಲ್ಲಿ ಕಾಲ್ ಮಾಡ್ತಾ ಇದ್ದೆ ಯಾರಿಗೂ ಕನೆಕ್ಟ್ ಆಗ್ಲಿಲ್ಲ ಮೀಡಿಯಾದವ್ರಿಗೆ ಇಲ್ಲಿರೋ ಪ್ರತಿಯೊಬ್ಬರಿಗೂ ಕ್ಷಮೆ ಇರ್ಲಿ ದಯವಿಟ್ಟು ಯಾರು ಕೋಪ ಮಾಡ್ಕೋಬೇಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂಡ್ ನಾನು ನೋಡಿ ಥ್ಯಾಂಕ್ ಯು ಅವರು ಅಂದರೆ ಟೆಕ್ನಿಕಲಿ ಸೊ ನನಗೆ ಮೂರು ಸಲ ಹೇಳಿದ್ರು ನಮ್ಮ ಡೈರೆಕ್ಟರ್ ಸರ್ ನಿಮ್ಮ ನಮ್ಮ ವಿಜಿ ತುಂಬಾ ಸ್ಕ್ರಿಪ್ಟ್ ನ ಸ್ಟ್ರಾಂಗ್ ಆಗಿ ಮಾಡ್ಕೊಂಡಿದ್ದಾರೆ ನಮಗೆ ತುಂಬಾ ಕಷ್ಟ ಚಾಲೆಂಜ್ ಆಗಿದೆ ಎಡಿಟ್ ಮಾಡೋದು ಅಂತ ಹೇಳಿದ್ರು ಶಶಿ ಮಾತಾಡಿ ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ಶಶಿಧರ್ ಅಂತ ಎಡಿಟರು ಸ್ಟಾರ್ ಸಿನಿಮಾ ಬಗ್ಗೆ ಹೇಳಬೇಕು ಅಂದ್ರೆ ಇದು ಎಷ್ಟು ನಾವು ಮೇಡಮ್ ಮತ್ತೆ ಸರ್ ಹೇಳ್ದಂಗೆ ಇದು ನೈಜ ಘಟನೆ ನೈಜ ಘಟನೆ ಅನ್ನೋಕ್ಕಿಂತ ಇವಾಗ ನಾವು ಏರಿಯಾದಲ್ಲಿ ಹೋಗ್ತಾ ಇರ್ತೀವಿ ಓಹ್ ಈ ತರ ಇದೆಯಾ ಈ ತರ ನಾನ್ ಆಕ್ಚುಲಿ ಇದೆಲ್ಲ ಇಷ್ಟೊಂದು ಪರ್ಸನಲ್ ಆಗಿ ನೋಡೇ ಇರ್ಲಿಲ್ಲ ಈ ತರ ಎಲ್ಲ ಆಗುತ್ತಾ ಈ ತರ ಎಲ್ಲ ನಿಜವಾಗ್ಲಂಗೆಲ್ಲ ಇರ್ತಾರ ಜನ ಅನ್ನೋದು ಆ ಈ ಸಿನಿಮಾ ನನ್ಗೆ ಒಂದು ಎಷ್ಟು ಎಕ್ಸ್ಪೀರಿಯನ್ಸ್ ಆಯ್ತು ಅಂದ್ರೆ ಅದ್ರ ಸ್ಕ್ರೀನ್ ಪ್ಲೇನು ಇದೆ ಅದರ ನೈಜ ಘಟನೆ ನನಗೆ ಸಿಕ್ಕಾಬಟ್ಟೆ ಒಂಥರ ಆಶ್ಚರ್ಯ ಅನ್ಸುತ್ತೆ ಈ ತರನು ಇರ್ತಾರ ಜನ ಅಂತ ಅಷ್ಟು ರಿಯಲಿಸ್ಟಿಕ್ ಆಗಿದೆ ಆಕ್ಚುಲಿ ಆದ್ರೆ ಇದು ಟ್ರೂ ಇದು ನಡೆಯುತ್ತೆ ಹಿಂಗೆ ನಮ್ ಬ್ಯಾಂಗ್ಳೂರಲ್ಲಿ ಈ ತರ ಏರಿಯಾದಲ್ಲಿ ಎಲ್ಲ ಇದೆಯಾ ಅನ್ನೋದು ಒಂದು ಕುತೂಹಲ ಬಟ್ ಸಿನಿಮಾ ಮೇಲೆ ನಾನು ಎಡಿಟ್ ಮಾಡ್ಬೇಕಾದ್ರೇನೆ ನಂಗೆ ಅನ್ಸ್ತಾ ಇತ್ತು ಓ ತುಂಬಾ ಚೆನ್ನಾಗ್ ಆಗಿದೆ ಈ ತರ ಎಲ್ಲ ಇದ್ರೆ ಅಂತ ವಿಜಯ್ ಸರ್ ಮತ್ತೆ ಶರತ್ ಸರ್ ಈ ಸಿನಿಮಾದ ತುಂಬ ಬ್ಯಾಕ್ ಬೋನ್ ಅಂತ ಹೇಳ್ತೀನಿ ಬಿಕಾಸ್ ಸ್ಕ್ರೀನ್ ಪ್ಲೇ ಆಗ್ಲಿ ಪ್ರತಿ ಒಂದು ಕೂಡ ಎಡಿಟಿಂಗ್ ಟೇಬಲ್ ಅಲ್ಲಿ ತುಂಬಾ ಕೆಲ್ಸ ಆಗಿದೆ ಇದ್ರ ಬಗ್ಗೆ ಯಾಕಂದ್ರೆ ಆಗ್ತಾನೆ ಇರುತ್ತೆ ಕನ್ಫ್ಯೂಷನ್ಸ್ ಇದ್ಬೇಕಾ ಬೇಕಾ ಇಲ್ಲ ಈ ಹಿಂಗ್ ಹೋಗೋಣವಾ ಅಂತ ಅದೇ ತರ ಇಬ್ರು ನಿಂತ್ಕೊಂಡು ಟು ಪಿಲ್ಲರ್ಸ್ ಅಂತಾರಲ್ಲ ಆತರ ನಿಂತ್ಕೊಂಡು ಈ ಸಿನಿಮಾನ ಮುಂದೆ ತೊಂಡ್ ಪ್ಲೀಸ್ please ತುಂಬಾ ಎಂಟರ್ಟೈನ್ಮೆಂಟ್ ಆಗಿದೆ ಮಜಾ ಮಾಡ್ತೀರಾ ಸಿನಿಮೋ ಥ್ಯಾಂಕ್ ಯು ಸೋ ಮಚ್ ಸಿನಿಮಾ ಈ ಸಿನಿಮಾ ತೋರಿಸಿದ್ರಾ ಮಲ್ಲಿ ಸಿನಿಮಾ ನೋಡಿಲ್ಲ ಸರ್ ಯಾರುನು ಮನೇಲಿ ಇಲ್ಲಿ ತನಕ ನಾವು ಟೆಕ್ನಿಷಿಯನ್ಸ್ ನಮ್ಮ ಟೀಮ್ ಬಿಟ್ರೆ ಯಾರು ನೋಡಿಲ್ಲ ಸರ್ ನೋಡಿದ್ರೆ ಅಷ್ಟೇ ಸರ್ ಯಾಕಂದ್ರೆ ನಮ್ಮ ಆರ್ಟಿಸ್ಟ್ ಗಳಿಗೂ ಯಾರಿಗೂ ಅವಕಾಶ ಕೊಟ್ಟಿಲ್ಲ ನೋಡೋಕೆ ಅದೊಂದು ಕ್ಯೂರಿಯಾಸಿಟಿ ಸರ್ ಥಿಯೇಟರ್ ಅಂದ್ರೆ ನೋಡೋಣ ಬಂದು ನೋಡ್ಬೇಕಂತ ಯಾಕಂದ್ರೆ ಅಂದಷ್ಟು ಮ್ಯೂಸಿಕ್ ಇರ್ಬೋದು ಸಾಂಗ್ ಇರ್ಬೋದು ಎಲ್ಲಾ ಎಲಿಮೆಂಟ್ ಇಟ್ಕೊಂಡ್ ನಮ್ಮ ನಮ್ ಟೀಮೇ ಒಂದ್ಸತಿ ಬಂದು ನೋಡಿದಾಗ ಕೂತ್ಕೊಂಡು ನೋಡಿದಾಗ ಆಶ್ಚರ್ಯ ಆಗ್ಬೇಕು ಅವರಿಗೆ ಶೂಟ್ ಶೂಟಿಂಗ್ ಪ್ರೊಸೆಸ್ ಬೇರೆ ಇತ್ತು ಆಫ್ಟರ್ ಎಲ್ಲ ಕಂಪ್ಲೀಟ್ ಆದ್ಮೇಲೆ ಈಗ ಸಿನಿಮಾ ಓವರ್ ಕಂಪ್ಲೀಟ್ ಆದ್ಮೇಲೆ ಬೇರೆ ಸ್ಕ್ರೀನ್ ಪ್ಲೇ ಇರೋದ್ರಿಂದ ಸೊ ಎಲ್ಲರಿಗೂ ಸುಮಾರು ಜನ ಅದ್ರ ಕೇಳಿದ್ರು ಸರ್ ಬಂದು ನೋಡ್ಬೋದ ಅಂತ ನಾನು ಯಾರು ಅದು ಬೇರೆ ಎಲ್ಲದಕ್ಕೂನು ಓಕೆ ನನಗೆ ಅದಕ್ಕೂ ಇಲ್ಲ ಅಂದಿಲ್ಲ ಈ ವಿಷಯಕ್ಕೆ ಮಾತ್ರ ಯಾರಿಗೂ ಬೇಡ ಅಂದಿದೆ ಯಾಕಂದ್ರೆ ಅವ್ರಿಗೆ ಒಂದು ಕ್ಯೂರಿಯಾಸಿಟಿ ಬೇಕಂತ ಸರ್ ಅಷ್ಟೇ ಇಲ್ಲ ಅಂದ್ರೆ ಮನೆ ಮಂದಿ ಎಲ್ಲ ಕೂತ್ಕೊಂಡು ನೋಡೋ ಸಿನಿಮಾನೆ ಯಾವುದೇ ಮುಜುಗರ ಇಲ್ಲದೆ ನೋಡ್ಬೋದು ಆ ಥರ ಅದೇ ಅವಾಗ ಹೇಳ್ದಂಗೆ ಸರ್ ನಾವು ಸಿನಿಮಾನ ಮಾಡಿರೋದು ಏನು ಮೆಸೇಜ್ ಇಟ್ಕೊಬೇಕಂತ ಮಾಡಿಲ್ಲ ಮೆಸೇಜ್ ಕೊಡ್ಬೇಕಂತ ಮಾಡಿಲ್ಲ ಆಲ್ರೆಡಿ ಸಿನಿಮಾ ಒಂದು ಸಬ್ಜೆಕ್ಟ್ ಒಂದು ಸ್ಟೋರಿ ಒಳಗಡೆ ಇದೇ ಇದೇ ಇರುತ್ತೆ ಮೆಸೇಜ್ ಒಂದು ಬಟ್ ನನಗೆ ಸರ್ ಜನಗಳಿಗೆ ಎಂಟರ್ಟೈನ್ ಮಾಡಬೇಕು ಸಿನಿಮಾ ಬಂದು ನೋಡಿದಾಗ ಸುಮ್ಮನೆ ಬ್ಲ್ಯಾಕ್ ಆಗಿ ಬಂದು ಸಿನಿಮಾ ನೋಡಿದ್ರೆ ಏನೋ ಮಾಡಿದ್ದಾರೆ ಅನ್ನೋ ಇರಬೇಕು ಸರ್ ಆ ಥರ ಮಾಡಿದ್ವಿ ಅಂತ ಅನ್ಕೊಂಡಿದ್ದೀನಿ ಇನ್ನೆಲ್ಲ ಬಿಕ್ಕಿದ್ದು ಜನಗಳಿಗೆ ಸರ್ ಬಿಟ್ಟರೆ ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ಎಲ್ಲರೂ ಥ್ಯಾಂಕ್ ಯು ಎಲ್ಲರೂ ಥ್ಯಾಂಕ್ ಯು ಆಡಿಯನ್ಸ್ಗೆ ಒಂದು ಹೇಳ್ತೀನಿ ಏಟೀಸ್ ಕಿಡ್ಸ್ ಸೆವೆಂಟೀಸ್ ಕಿಡ್ಸ್ ನನ್ನ ತಂದೆಯವರೆಲ್ಲ ಹೇಳ್ತಾ ಇದ್ರು ಟೆಂಟ್ ಗೆ ಅಣ್ಣಿ ಕೊಟ್ಟು ಹೋಗ್ತಾ ಇದ್ವಿ ಒಳ್ಳೆ ಮಜಾ ಬರ್ತಿತ್ತು ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾ ಇದ್ವಿ ಅಂತ ಟೂ ಕೆ ಐ ಮೀನ್ ನೈಂಟಿ ಕಿಡ್ಸ್ ನಾವೆಲ್ಲ ಕಾಲೇಜ್ ಬಂಕ್ ಮಾಡಿ ಸ್ಕೂಲ್ ಬಂಕ್ ಮಾಡಿ ಹೋಗಿ ಒಳ್ಳೆ ಮೆಮೊರಿ ಕ್ರಿಯೇಟ್ ಮಾಡ್ತಾ ಇದ್ವಿ ಜನ್ಝಿ ಕಿಡ್ಸ್ ನೀವು ಟೂ ಕೆ ಕಿಡ್ಸ್ ಮನೆಗೆ ಬರುತ್ತೆ ಓ ಟಿ ಟಿಲೇ ಬರುತ್ತೆ ನೋಡೋಣ ದಯವಿಟ್ಟು ಹಂಗೆ ಮಾಡಬೇಡಿ ಅವಾಗಿಂದ ನಡ್ಕೊಂಡ್ ಬಂದಿರೋಂತಹ ಪರಂಪರೆ ಅದು ಅದನ್ನ ಬ್ರೇಕ್ ಮಾಡಬೇಡಿ ಕಂಟಿನ್ಯೂ ಮಾಡ್ಕೊಂಡು ಹೋಗಿ ಸ್ಕೂಲ್ ಕಾಲೇಜ್ ನಾವು ಬಂಕ್ ಮಾಡಬೇಡಿ ಆದ್ರೆ ಸ್ಕೂಲ್ ಮುಗಿಸ್ಕೊಂಡು ಅಪ್ಪ ಅಮ್ಮನ್ ಗೊತ್ತಿಲ್ಲ ನಾವ್ ಹೋಗ್ತಾ ಇದ್ವಿ ಅವರು ಕರ್ಕೊಂಡು ನೀವು ಥೇಟರ್ಗ್ ಹೋಗಿ ಒ ಟಿ ಟಿಲಿ ಬರೋವರ್ಗು ದಯವಿಟ್ಟು ಕಾಯ್ಬೇಡಿ ಥಿಯೇಟರ್ ಬನ್ನಿ ಒಳ್ಳೆ ಮೆಮೊರಿನ ರೀಕ್ರಿಯೇಟ್ ಮಾಡಿ ನಿಮ್ಮ ಮುಂದಿನ ಜನ್ರೇಷನ್ ಮಕ್ಳಿಗೆಲ್ಲ ನೀವು ಹೇಳ್ಬೋದು ನನ್ನ ಸಿನಿಮಾ ನಾನು ಥೇಟರ್ ಅಲ್ಲಿ ನೋಡ್ತಾ ಇದ್ದೆ ಅಂತ ಥಿಯೇಟ್ರು ಕ್ಲೋಸ್ ಮಾಡೋ ತರ ಪರಿಸ್ಥಿತಿ ಎಷ್ಟೋ ಥಿಯೇಟರ್ ಗಳು ಮುಚ್ಚೋಗ್ತಾ ಇದೆ ದಯವಿಟ್ಟು ಹೊಸದ್ರು ನಾವು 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 ನಮ್ಮನ್ನ ಥಿಯೇಟರ್ ಅಲ್ಲಿ ನೋಡ್ಕೋತೀವಿ ನೀವು ನಮ್ಮನ್ನ ಥಿಯೇಟರ್ ಅಲ್ಲಿ ನೋಡ್ಬೇಕು ಅನ್ನೋ ದೊಡ್ಡ ಆಸೆ ರಿಕ್ವೆಸ್ಟ್ ಮಾಡ್ಕೋತಾ ಇದೀನಿ ದಯವಿಟ್ಟು ಓ ಟಿ ಟಿ ಬರೋವರೆಗೂ ಯಾರು ಕಾಯ್ಬೇಡಿ ಸಿನಿಮಾನ ಥಿಯೇಟರ್ ಬಂದು ನೋಡಿ ಅಂತ ಹೇಳ್ತೀನಿ ನಾನು ಇನ್ನೊಂದು ಹೇಳಿದ್ರೆ ಹೇಳಿದ್ರು ಬಂಕ್ ಮಾಡಿ ಬನ್ನಿ ಫ್ಯೂಚರೇ ಬೇರೆ ಸ್ಟೂಡೆಂಟ್ಸ್ ಲೈಫ್ ಬೇರೆ ಫ್ಯೂಚರ್ ಬೇರೆ ಇರುತ್ತೆ ಪರವಾಗಿಲ್ಲ ನಾವು ಏನು ದೊಡ್ಡದಾಗಿ ಓದ್ಕೊಂಡು ಏನೇನು ಬಂದಿಲ್ಲ ಫ್ಯೂಚರೇ ಬೇರೆ ಎಕ್ಸ್ಪೀರಿಯನ್ಸ್ ಇರುತ್ತೆ ಬನ್ನಿ ಪರವಾಗಿಲ್ಲ ಒಂದೇ ಒಂದು ಮಾತು ಏನಂದ್ರೆ ತುಂಬಾ ಕಡೆ ಹೇಳಿದೀನಿ ಇಲ್ಲಿ ನಾವು ಕನ್ನಡದವರು ಕನ್ನಡ ಚಿತ್ರರಂಗನ ತುಂಬಾ ವರ್ಷಗಳಿಂದ ನೋಡ್ಕೊಂಡೆ ನಾವು ಹುಟ್ಟಾಗಿಂದ ಸಿನಿಮಾ ನೋಡ್ಕೊಂಡೇ ಬೆಳೆದಿದ್ವಿ ಸಿನಿಮಾ ಪ್ರೇಮಿಗಳ ಪರ್ಸ್ನಲ್ ಆಗಿ ಅಂದ್ರೆ ಹೀರೋ ಮಕ್ಳು ಹೀರೋ ಆಗಿ ನೋಡಿರೋದು ನೋಡಿದಿವಿ ವಿಲನ್ ಮಕ್ಳು ಹೀರೋ ಆಗಿರೋದು ನೋಡಿದೀವಿ ಟೆಕ್ನಿಷಿಯನ್ ಮಕ್ಳು ಹೀರೋ ಆಗೋದ್ ನೋಡಿದಿವಿ ಒಂದೇ ರಿಕ್ವೆಸ್ಟ್ ಒಂದು ಫೈಟರ್ ಮಗ ಬರ್ತಿದ್ರು ಸರ್ ಒಂದ್ ಸಿನಿಮಾ ಚಿತ್ರರಂಗದಲ್ಲಿ ಸುಮಾರು ಸಿನಿಮಾಗಳಲ್ಲಿ ಎಲ್ಲಾ ಹೀರೋ ಫೈಟ್ ಮಾಡಿದವರು ಅವ್ರ ಮಗ ಇವತ್ತು ಹೀರೋ ಆಗ್ತಿದ್ದಾರೆ ಸೊ ಅದೊಂದು ಮಿಸ್ ಆಗಿತ್ತು ಅಂತ ಅನಿಸ್ತು ಸೊ ಒಂದ್ ಫೈಟರ್ ಮಗ ಬರ್ತಾರೆ ಸರ್ ಹಂಡ್ರೆಡ್ ಪರ್ಸೆಂಟ್ ಫೈಟ್ ಮಾಡ್ತಾರೆ ತುಂಬಾ ವರ್ಷ ಉಳಿತಾರೆ ಇಂಡಸ್ಟ್ರಿಲಿ ಸೊ ನಿಮ್ಗೆಲ್ಲರೂ ಆಶೀರ್ವಾದ ಇರಲಿ ಲಾಸ್ಟ್ ಎರಡು ಮಾತ್ರ ಮುಗಿಸ್ತೀನಿ ಸೊ ನಾನು ಯಾವಾಗಲೇ ಹೇಳಿದಂಗೆ ಕಷ್ಟ ನಾನು ಇಲ್ಲಿ ಹೇಳ್ಕೊಳಕ್ಕೆ ಇಷ್ಟಪಡಲ್ಲ ಖುಷಿಯಾಗಿ ಸಿನಿಮಾ ಮಾಡಿದೀವಿ ಇದು ನಮ್ ಪ್ಯಾಷನ್ ನಮಗೋಸ್ಕರ ಸಿನಿಮಾ ಮಾಡ್ಕೊಂಡಿದೀವಿ ಇವಾಗ ನಮ್ ಡೈರೆಕ್ಟ್ ಹೇಳಿದ್ರು ಎಲ್ಲ ಎಲಿಮೆಂಟ್ಸ್ ಇದೆ ನೀವು ಬಂದು ಆಶೀರ್ವಾದ ಮಾಡ್ಬೇಕು ತುಂಬಾ ವರ್ಷ ನಿಂತ್ಕೊಬೇಕು ಇಂಡ್ ಅಂದ್ರೆ ನಿಮ್ಮ ಆಶೀರ್ವಾದ ನಿಮ್ಮ ಬ್ಲೆಸಿಂಗ್ ತುಂಬಾ ಇಂಪಾರ್ಟೆಂಟ್ ಒಂದ್ಸತಿ ಬಂದಿ ಸಿನ್ಮಾ ನೋಡಿ ಡೆಫಿನೆಟ್ ಆಗಿ ನೀವೆಲ್ಲರೂ ಪಡ್ತೀರಾ ಇನ್ನೊಂದ್ಸತಿ ಸಿನಿಮಾಗೆ ಹೋಗ್ತೀರಾ ಯಾಕಂದ್ರೆ ನಿಮಗೆ ಫಸ್ಟ್ ಸತಿ ಸಿನಿಮಾ ನೋಡಿದ್ರೆ ನಿಮ್ಗೆ ಸರ್ತ್ ಆಗಲ್ಲ ಸೆಕೆಂಡ್ ಸತಿ ಬಂದಾಗ ನಿಮ್ಗೆ ಕ್ಲಾರಿಟಿ ಸಿಗುತ್ತೆ ಡೆಫಿನೆಟ್ ಆಗಿ ನೀವು ಫಸ್ಟ್ ಸತಿ ಬಂದ್ ನೋಡ್ಮೇಲೆ ನಿಮ್ಗೆ ಬರುತ್ತೆ ಅದು ನೋಡ್ಬೇಕು ಏನೋ ಕ್ಲಾರಿಟಿ ಸಿಕ್ಕಿಲ್ಲ ತಗೋಬೇಕು ಅಂತ ಸೊ ಡೆಫಿನೆಟ್ ಆಗಿ ಬನ್ನಿ ನಮ್ಮೆಲ್ಲಾ ನಮ್ ಇಂಟೈರ್ ಟೀಮ್ ಗೆ ಬ್ಲೆಸಿಂಗ್ ಮಾಡಿ ಅಂತ ಕೇಳ್ಕೊಂತೀನಿ ಎಲ್ಲರಿಗೂ ಥ್ಯಾಂಕ್ ಯು ಥ್ಯಾಂಕ್ ಯು It's not going to